ಹಲೋ ಸ್ನೇಹಿತರೆ, Ashwini Channelಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಏನ್ ಮಾಡ್ತಾ ಇದೀನಿ ಗೊತ್ತಾ? ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಅದು ಮೈಸೂರು ಸ್ಟೈಲ್ ಟ್ರೆಡಿಷನಲ್ ಆಗಿರುವಂತ ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಹೇಗ್ ಮಾಡೋದು ಅಂತ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಅಜ್ಜಿ ಕಾಲದ್ದು ಇದ್ಕದ ಬೇಳೆ ಸೀಸನ್ ಮುಗ್ದೋಗ್ತಿದ್ಯಲ್ವಾ, ಅದನ್ನು ಎಲ್ಲ ಸ್ವಲ್ಪ ಹಾಕಿ ಸಾಂಬಾರ್ ಮಾಡೋಣ ಬನ್ನಿ. ಯಾವ ತರ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಒಂದ್ ಪಾತ್ರೆ ಇಟ್ಕೊಂಡಿದ್ದೀನಿ, 3 ಟೇಬಲ್ ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕೊಂಡಿದ್ದೀನಿ ನೋಡಿ. ಈಗ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೊಳ್ಳೋಣ. ಒಂದ್ ಈರುಳ್ಳಿ ಹಾಕೊಳ್ಳೋಣ. ಇದು ತ್ರೀ ಮೆಂಬರ್ಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಇಷ್ಟು ಈರುಳ್ಳಿ ಸಾಕಾಗುತ್ತೆ. ಒಂದ್ ಈರುಳ್ಳಿ. ಈರುಳ್ಳಿನ ಎಣ್ಣೆಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಲೈಟ್ ಆಗಿ ಬ್ರೌನ್ ಕಲರ್ ಆಗ್ಬೇಕು. ಆಮೇಲೆ ಚಿಕನ್ ಆಡ್ ಮಾಡೋಣ. ನೋಡಿ, ಈರುಳ್ಳಿ ಬ್ರೌನ್ ಆಗಿದೆ. ಈಗ ಅರ್ಧ ಕೆಜಿ ಚಿಕನ್ ಹಾಕೊಳ್ಳೋಣ. ನಮ್ಮನೇಲಿ ಜಾಸ್ತಿ ಯಾರು ಚಿಕನ್ ತಿನ್ನಲ್ಲ, ಅದಕ್ಕೋಸ್ಕರ ಅರ್ಧ ಕೆಜಿ ಹಾಕಿದೀನಿ. ಈ ಟೈಮಲ್ಲೇ ಸ್ವಲ್ಪ ಅರಿಶಿನ ಕೂಡ ಹಾಕೊಳ್ಳೋಣ. ಒಂದ್ ಅರ್ಧ ಟೀ ಸ್ಪೂನು ಸಾಕಾಗುತ್ತೆ ಅಷ್ಟು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಡೋಣ. ಈಗಲೇ ಒಂದ್ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು ಉಪ್ಪು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಹಸಿ ವಾಸನೆ ಹೋಗೋ ತನಕ. ಎಣ್ಣೆಲೆ ಚೆನ್ನಾಗಿ ಚಿಕನ್ ಬೇಯಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಲಿ. ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು ಹಾಕೊಳ್ಳೋಣ. ಅದು ಒಂಥರ ಚಿಕನ್ ಸ್ಮೆಲ್ ಹೋಗೋದಿಕ್ಕೆ, ಒಬ್ರೊಬ್ರಿಗೆ ಚಿಕನ್ ಸ್ಮೆಲ್ ಇಷ್ಟ ಆಗಲ್ಲ, ಹಾಗಾಗಿ ಈಗ ಹಾಕಿದಾಗ ಚೆನ್ನಾಗಿರುತ್ತೆ, ಸಾಂಬಾರ್ ಕೂಡ ರುಚಿ ಇರುತ್ತೆ. ಇದು ಎಣ್ಣೆಲಿ ಹೀಗೆ ಬೇಯ್ತಾ ಇರ್ಲಿ. ನೆಕ್ಸ್ಟ್ ನಾವು ಕಾಯಿ ಅದೆಲ್ಲ ಹಾಕ್ಬಿಟ್ಟು ರುಬ್ಕೊಬಿಡೋಣ ಮಿಕ್ಸಿಗೆ. ಏನೇನು ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಮಿಕ್ಸಿ ತಗೊಂಡು ಒಂದು ಮೀಡಿಯಂ ಗಾತ್ರದ ಟೊಮೆಟೊ, ಒಂದು ಈರುಳ್ಳಿ, ಒಂದು ಮೀಡಿಯಂ ಗಾತ್ರದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತೆ ಬೆಳ್ಳುಳ್ಳಿ ಒಂದ್ ಗೆಡ್ಡೆ, ಹಾಗೆ ಒಂದ್ ಇಂಚು ಶುಂಠಿ, 1 ಟೇಬಲ್ ಸ್ಪೂನು ಮೆಣಸು, ಮತ್ತೆ 2 ಚಕ್ಕೆ, 2 ಲವಂಗ, ಮತ್ತೆ ಒಂದ್ ಸ್ವಲ್ಪ ಕಾಯಿ. ನಿಮ್ಗೆ ಜನ ಎಷ್ಟಿರ್ತಾರೋ ಅದ್ ನೋಡ್ಕೊಂಡು ಕಾಯಿ ಹಾಕೊಳ್ಳಿ. ನಾನು ನೋಡಿ ಇಷ್ಟ ಹಾಕ್ತಾ ಇದ್ದೀನಿ ತೆಂಗಿನಕಾಯಿ. ಇಷ್ಟ ಹಾಕೊಂಡು ಎಲ್ಲ ಚೆನ್ನಾಗಿ ರುಬ್ಕೊಂಡು ಬರೋಣ ನುಣ್ಣಗೆ. ಅಷ್ಟ್ರಲ್ಲಿ ಚಿಕನ್ ಬೆಂದಿರುತ್ತೆ. ನೋಡಿ, ಚಿಕನ್ ನೀರ್ ಬಿಡ್ತಾ ಇದೆ. ಇದೇ ಟೈಮಲ್ಲಿ ಇದ್ಕದ ಬೇಳೆ ಹಾಕ್ಬಿಡಿ. ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇರ್ತೀನಿ, ನೀವು ನೀಟಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡ್ಬೇಡಿ. ಇಲ್ಲಾಂದ್ರೆ ಸಾಂಬಾರು ಹೇಗ್ ಮಾಡುದು ಅಂತ ನೀಟಾಗಿ ಗೊತ್ತಾಗಲ್ಲ ಸ್ಕಿಪ್ ಮಾಡಿ ನೋಡಿದ್ರೆ. ಈಗ ಇದ್ಕದ ಬೇಳೆ ಹಾಕೋಣ. ಸ್ವಲ್ಪ ಬೆಂದಿದೆ ಚಿಕನ್, ಈ ಟೈಮಲ್ಲಿ ಹಾಕಿದ್ರೆ ನೀಟಾಗಿ ಇದ್ಕದ ಬೇಳೆ ಕೂಡ ಬೆಂದ್ಕೊಳ್ಳುತ್ತೆ.
ಇದೇನು ಸಪ್ರೇಟಾಗಿ ಬೇಯಿಸ್ಕೊಳ್ಳೋದು ಬೇಡ, ಹಸಿದೆ ಹಾಕೊಳ್ಳಿ. ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ. ಒಂದು ತಟ್ಟೆ ಮುಚ್ಚಿಬಿಟ್ಟು ಸ್ವಲ್ಪ ಬೇಯ್ತಾ ಇರ್ಲಿ. ನೋಡಿ, ಚಿಕನ್ ಮತ್ತೆ ಕಾಳು ಎಲ್ಲ ಜೊತೆಯಾಗಿ ಚೆನ್ನಾಗಿ ಬೇಯ್ತಾ ಇದೆ. ಎಣ್ಣೆಲೆ ನೀರ್ ಬಿಟ್ಟಿದೆ ಚಿಕನ್ ಅಲ್ಲೂ ಕೂಡ. ಒಂದೆರಡು ನಿಮಿಷ ಇದಾದ್ಮೇಲೆ ಸಾಂಬಾರ್ ಪುಡಿ ಹಾಕೊಳ್ಳೋಣ. ಅವಾಗ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಕೂಡ ಚಿಕನ್ಗೆ. ಕೆಲವೊಬ್ರು ತಿಂದಾಗ ಒಂಥರ ಟೇಸ್ಟ್ ಇರಲ್ವಲ್ಲ ಚಿಕನು, ಈ ತರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಯ್ತಾ? ಇನ್ನೊಂದೆರಡು ನಿಮಿಷ ಬಿಟ್ಟು ಸಾಂಬಾರ್ ಪುಡಿ ಹಾಕೊಳ್ಳೋಣ. ಆಲ್ಮೋಸ್ಟ್ ಚಿಕನ್ ಬೆಂದಿದೆ ಮುಕ್ಕಾಲ್ ಭಾಗ. ಈಗ 1.5 ಟೇಬಲ್ ಸ್ಪೂನು ಸಾಂಬಾರ್ ಪುಡಿ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿ ಹಾಕೊಳ್ಳಿ, ಆಯ್ತಾ? ನಮ್ಮನೆ ಸಾಂಬಾರ್ ಪುಡಿಗೆ ಎಷ್ಟು ಸಾಕಾಗುತ್ತೆ. ನಮ್ಮನೆದು ಹಾಲಿನ ಒಂದ್ ಸಾಂಬಾರ್ ಪುಡಿ ಇದು ಚೆನ್ನಾಗಿದೆ ತುಂಬಾ. ಬೇಳೆ ಸಾರಿಗೆ, ಚಿಕನ್ ಸಾಂಬಾರ್ಗೆ, ಮಟನ್ ಸಾಂಬಾರ್ಗೆಲ್ಲ ಹಾಕ್ಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ. ಈಗ ಒಂದೆರಡು ನಿಮಿಷ ಈ ತರ ಸಾಂಬಾರ್ ಪುಡಿಲಿ ಚೆನ್ನಾಗಿ ಬೇಯಲಿ, ಅವಾಗ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಬಿಟ್ಟಾದ್ಮೇಲೆ ರುಬ್ಬಿರುವಂತ ಮಸಾಲೆ ಹಾಕ್ಬೇಕು. 2 ನಿಮಿಷ ಬೇಯಲಿ, ಆಯ್ತಾ? ಆಲ್ಮೋಸ್ಟ್ ಸಾಂಬಾರ್ ಪುಡಿ ಚಿಕನ್ ಅಲ್ಲಿ ಬೇಯ್ತಾ ಇದೆ. ಈಗ ರುಬ್ಬಿರುವಂತ ಮಸಾಲೆ ಹಾಕ್ಬಿಡೋಣ. ಈಗ ಒಂದ್ ಮಿಕ್ಸ್ ಕೊಡೋಣ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ. ಈ ತರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಎಷ್ಟು ನೀರ್ ಬೇಕು ನಿಮ್ಗೆ, ಎಷ್ಟು ತಿಕ್ ಬೇಕು, ಎಷ್ಟು ತೆಳ್ಳಗ್ ಬೇಕು ನೋಡ್ಕೊಂಡು ನೀರ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ತೆಳ್ಳಗ್ ಮಾಡ್ಕೊಂಡಿದ್ದೀನಿ, ನೀವು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ತಿಕ್ ಬೇಕು, ಎಷ್ಟು ಸಾಂಬಾರಿಗ, ಅನ್ನಕ್ಕ, ಮುದ್ದೆಗ ಅಂತ. ಇದು ಸಾಂಬಾರ್ ಚೆನ್ನಾಗಿ ಕುದಿ ಬರ್ಬೇಕು. ಈ ಟೈಮಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ಉಪ್ಪು ಖಾರ ಎಲ್ಲ ಕಮ್ಮಿ ಇದ್ರೆ ಹಾಕೊಳ್ಳಿ. ಚೆನ್ನಾಗಿ ಕುದಿ ಬರ್ಸೋಣ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಕಾಳು ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ಮೀಡಿಯಂ ಆಗಿ. ಇನ್ನೊಂದ್ ಸ್ವಲ್ಪ ಕುದಿಲಿ. ನೋಡಿ, ಸಾಂಬಾರು ಕುದ್ದು ರೆಡಿಯಾಗಿದೆ. ಈಗ ಸ್ವಲ್ಪ ಬೇಯಿಸಿರೋ ಮೊಟ್ಟೆಗಳು ಹಾಕೊಳ್ಳೋಣ. ಚಿಕನ್ ಸಾಂಬಾರ್ಗೆ ಮೊಟ್ಟೆಗಳು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ತರ ಕಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೂ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಕೊಂಡು ಆಫ್ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ ಚಿಕನ್ ಕರಿ. ಸರ್ವಿಂಗ್ ಮಾಡೋಣ ಬನ್ನಿ. ನೋಡಿ, ಚಿಕನ್ ಕರಿ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ. ಇದು ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದ್ಕದ ಬೇಳೆ ಸೀಸನ್ ಮುಗಿಯೋಷ್ಟರಲ್ಲಿ ಈ ತರ ಚಿಕನ್ ಕರಿ ಮಾಡ್ಕೊಳ್ಳಿ. ಮತ್ತೆ ಯುಗಾದಿ ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೂ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಮಟನ್ ಸಾಂಬಾರ್ ತರನು ಚಿಕನ್ ಸಾಂಬಾರು ಕೂಡ ಇದು ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ಅಶ್ವಿನಿ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ಒಳ್ಳೆ ರೆಸಿಪಿಗಳನ್ನೆಲ್ಲ ಕೊಡ್ತಾ ಇರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಅಶ್ವಿನಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.